ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಅನುರಾಧ ಅವರು ಅರುಂಧತಿಯ ಕರಾಳತೆಯನ್ನ ಸಾಹಿತ್ಯ ಮುಂದೆ ಬಿಚ್ಚಿಟ್ರು. ಅಂದಮೇಲೆ ಈಗ ಸಾಹಿತ್ಯ ಸುಮ್ಮನೆ ಕೂತ್ಕೊಳ್ಳೋಕೆ ಸಾಧ್ಯನಾ? ಖಂಡಿತ ಇಲ್ಲ ಕಣ್ರಿ. ಆತ ಕಡೆ ಕಾರಣ ಲೆಕ್ಕ ಚುಪ್ತ ಮಾಡ್ತಾ ಇದ್ರೆ ಬ್ಲ್ಯಾಕ್ ರೋಸ್ಗೆ, ಇತ್ತ ಕಡೆ ಲೇಡಿ ಬ್ಲ್ಯಾಕ್ ರೋಸ್ಗೆ ಲೆಕ್ಕ ಚುಪ್ತ ಮಾಡೋಕೆ ರೆಡಿ ಆಗ್ತಾಳೆ ಸಾಹಿತ್ಯ. ಹಾಗಾದ್ರೆ ಅಂಥದ್ದೇನಾಯ್ತು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಕಾರಣ ಬ್ಲ್ಯಾಕ್ ರೋಸ್ ಅಂತ ಹೇಳಿ ಪ್ರಸನ್ನ ಅವ್ರನ್ನೇ ಅನ್ಕೊಂಡ್ಬಿಟ್ಟಿದ್ದಾರೆ. ಪಾಪ ಗೊತ್ತಿಲ್ಲ ಕರ್ಣಗೆ ಪ್ರಸನ್ನ ಇಂದ ಇನ್ನೊಂದು ಬ್ಲ್ಯಾಕ್ ರೋಸ್ ಇದ್ದಾರೆ, ಮೇನ್ ಬ್ಲ್ಯಾಕ್ ರೋಸ್ ಅಂತ. ಪಾಪ ಪ್ರಸನ್ನನೇ ಬ್ಲ್ಯಾಕ್ ರೋಸ್ ಅಂತ ಅನ್ಕೊಂಡಿರೋ ಕಾರಣ ಬ್ಲ್ಯಾಕ್ ರೋಸ್ ಏನೇನ್ ಮಾಡಿ ಕಾಟ ಕೊಟ್ಟಿದ್ರು ಎಲ್ಲ ರೀತಿಲೂ ಕೂಡ ಕಾಟ ಕೊಡ್ತಿದ್ದಾರೆ. ಬೀದಿಗೆ ತಗೊಂಡೋಗಿ ಮಲಗಿಸಿದ್ರು, ಈತ ಕಡೆ ಬಟ್ಟೆ ಬಿಚ್ಚಿಸಿದ್ರು, ನಾಲ್ಕು ಜನದ ಹತ್ರ ಹೊಡೆಸಿದ್ರು. ಅದೂ ಅಲ್ಲದೆ ಈಗ ಹೇಗೆ ಸಾಹಿತ್ಯನ ಮಣ್ಣಲ್ಲಿ ಹೂತಾಕಿದ್ರು, ಅದೇ ರೀತಿಯಾಗಿ ಇಲ್ಲಿ ಪ್ರಸನ್ನ ಅವ್ರನ್ನ ತಂದು ಒಂದು ಬಾಕ್ಸ್ ಒಳಗಡೆ ಹಾಕಿದ್ದೆ ಹೂತಾಕೋಕೆ ಮುಂದಾಗ್ಬಿಟ್ಟಿದ್ದಾರೆ ಕಾರಣ. ಈ ಕಡೆ ಪ್ರಸನ್ನ ಅವ್ರಿಗಂತೂ ಎಚ್ಚರ ಆಗಿದೆ. ಕೈಯಲ್ಲಿ ಒಂದು ಟಾರ್ಚು, ಕೈಯಲ್ಲಿ ಒಂದು ಶೀಟು, ಅದು ನೋಡಿದ್ದೆ ಬೆಚ್ಚ ಬೀಳ್ತಾರೆ. ನಾನು ಬ್ಲ್ಯಾಕ್ ರೋಸ್ ನನ್ನ ಹೆಸರಿಟ್ಕೊಂಡು ಏನೆಲ್ಲ ಆಟ ಆಡ್ತಿದ್ರ ನೀವು, ನಿಮ್ಮನ್ನ ಸುಮ್ಮನೆ ಬಿಡ್ತೀನ, ಬೇರೆಯವ್ರನ್ನ ಸಮಾಧಿ ಮಾಡ್ತೀರಾ ಅಲ್ವಾ, ಸಮಾಧಿ ಮಾಡಿದ್ರೆ ಏನಾಗುತ್ತೆ ಅನ್ನೋದು ಇವಾಗ ಈ ಬ್ಲ್ಯಾಕ್ ರೋಸ್ ತೋರಿಸ್ತಾನೆ ಅಂತ ಹೇಳಿ ಆ ಒಂದು ಲೆಟರಲ್ಲಿ ಬರ್ತಿರತ್ತೆ. ಅದನ್ನ ನೋಡಿದ್ದೆ ನಿಜವಾಗ್ಲೂ ಕೂಡ ಇಲ್ಲಿ ಪ್ರಸನ್ನ ಅವ್ರಿಗೆ ಶಾಕ್ ಆಗತ್ತೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ರಿಯಲ್ ಬ್ಲ್ಯಾಕ್ ರೋಸ್ ಇದ್ದಾರ, ಏನಪ್ಪ ಮಾಡೋದು ಕತೆ ಅಂತ ಅನ್ಕೋತಿದ್ದಾರೆ. ಆ ಕಡೆ ರಿಯಲ್ ಬ್ಲ್ಯಾಕ್ ರೋಸ್ ರೀತಿಯಲ್ಲೇ ಇಲ್ಲಿ ಕರ್ಣ ಒಂದು ಬಾಕ್ಸ್ ಮೇಲೆ ಕುತ್ಕೊಂಡಿದ್ದೆ ಪಡ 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 ಅಂತ ಹೇಳಿ ಸೌಂಡ್ ಮಾಡ್ತಿದ್ದಾರೆ. ಆ ಸೌಂಡನ್ನು ಕೇಳೋಕ್ಕಾಗ್ದ ಪ್ರಸನ್ನ ಅವರು ಬೇಡ ಬೇಡ ದಯವಿಟ್ಟು ಸೌಂಡ್ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಆದರೂ ಕೂಡ ಇಲ್ಲಿ ಕರ್ಣ ನಿಲ್ಲಿಸ್ತಾ ಇಲ್ಲ. ತದನಂತರ ಏನಾದರೂ ಹೆಚ್ಚು ಕಡಿಮೆ ಆಗಿ ಏನಾದರೂ ಸತ್ಕಿತ್ತೋದ್ರೆ ಏನಪ್ಪ ಮಾಡಬೇಕು, ಬೇಡ ಬೇಡ ಬೇಡ, ಇವ್ರು ಇನ್ನೂ ಕೂಡ ಬದುಕಬೇಕು, ಇನ್ನೂ ಕೂಡ ಅನುಭವಿಸ್ಬೇಕು, ಅಂದಮೇಲೆ ಇವರನ್ನ ಹೊರಗಡೆ ತೆಗಿಬೇಕಲ್ವ ಅಂತ ಅಂದ್ಕೊಂಡಿದ್ದೆ. ಬಾಕ್ಸನ್ನು ಓಪನ್ ಮಾಡ್ತಿದ್ದಾರೆ ಕರ್ಣ. ಆ ಕಡೆ ಬಾಕ್ಸ್ ಓಪನ್ ಆಗ್ತಿದ್ದಾಗೆ ಹೋದ ಜೀವ ವಾಪಸ್ ಬಂದಾಗ ಆಗತ್ತೆ ಪ್ರಸನ್ನ ಅವ್ರಿಗೆ. ಅಯ್ಯೋ ಕರ್ಣ ನೀನೇನು ಇಲ್ಲಿ ಅಂದಾಗ, ಅಯ್ಯೋ ಮಾವ ನೀವಾ ಇಲ್ಲ ಇರುವುದು, ಇಲ್ಲಿ ಯಾವುದೋ ವ್ಯಕ್ತಿ ಓಡೋಗ್ತಿದ್ದ, ಆಗ ನಾನು ಏನಾಯಿತು ಏನಿರ್ಬೋದು ಅಂತ ಇಲ್ಲಿ ಬಂದು ನೋಡಿದೆ, ಓಪನ್ ಮಾಡಿ ನೋಡಿದ್ರೆ ನೀವಾ ಅಂತ ಹೇಳಿ ಕರ್ಣ ಕೇಳ್ತಿದ್ದಾರೆ. ಹೌದಾ ಕರ್ಣ, ಹಾಗಿದ್ರೆ ಅವನೇ ಮಾಡಿರೋದು ಇದನ್ನೆಲ್ಲ ಬ್ಲ್ಯಾಕ್ ರೋಸ್ ಅಂತಿದ್ದಾರೆ. ಏನು ಮಾವ ಹೇಳ್ತಿದ್ರ, ಬ್ಲ್ಯಾಕ್ ರೋಸ್ ನಿಮ್ಮ ಅಟ್ಯಾಕ್ ಮಾಡ್ತಿದ್ದಾನ, ಅವನ ಅಟ್ಯಾಕ್ ನಾವಲ್ವಾ, ನಮ್ಮನ್ ಮೇಲೆ ತಾನೇ ಅವ್ನು ದಾಳಿ ಮಾಡ್ತಿದ್ದಿದ್ದು ಅಂದಾಗ ಇತ್ತೀಚೆಗೆ ಅವನು ನನ್ನ ಮೇಲೂ ಮಾಡ್ತಿದ್ದಾನ ಕರ್ಣ ಅಂತ ಹೇಳಿದಾಗ, ಹೌದಾ ಮಾವ ಬನ್ನಿ ಮೊದಲು ಮನೆಗೆ ಹೋಗೋಣ, ಇಲ್ಲಿರೋದು ತುಂಬ ಹೊತ್ತು ಸರಿಯಿಲ್ಲ, ಡೇಂಜರಸ್ ಅಂತ ಹೇಳಿ ಕರೆದುಕೊಂಡು ಹೋಗ್ತಾರೆ. ಈ ಕಡೆ ಕಾರಲ್ಲಿ ಕೂತ್ಕೂತಿದ್ದಾಗೆ, ಹೌದು ಕರ್ಣ ನಿನ್ಗೆ ಹೆಂಗೆ ಗೊತ್ತಾಯ್ತು ನಾನಿಲ್ಲಿದ್ದೀನಿ ಅಂತ ಅಂದಾಗ, ಅಯ್ಯೋ ಮಾವ ನೀವು ಕಾಣಿಸ್ತಾ ಇರ್ಲಿಲ್ವಾ, ಹುಡ್ಕೊಂಡು ಬಂದ, ಹಾಗೆ ಎಲ್ಲೋ ಯಾರೋ ಒಬ್ಬ ನಿಂತಿದ್ನ, ಏನಾಗಿರ್ಬೋದು ಅಂತ ಅನ್ಕೊಂಡು ಅಲ್ಲಿ ಬಂದೆ ಮಾವ ಅಂತ ಹೇಳ್ತಾರೆ. ಸರಿ ಆಯಿತು ಕರ್ಣ, ಬಾ ಮನೆಗೆ ಹೋಗೋಣ ಅಂತ ಹೇಳಿ ಪ್ರಸನ್ನ ಅವರು ಹೇಳ್ದಕ್ಕೆ, ಬೇಡ ಮಾವ ಮನೆಗೆ ಹೋಗೋದು ಬೇಡ, ಮನೆಗೆ ಹೋದರೆ ಮತ್ತೆ ಅವ್ನು ನಿಮ್ಮನ್ನು ಅಟ್ಯಾಕ್ ಮಾಡೋ ಚಾನ್ಸಸ್ ಇದೆ, ಅದೇ ಕಾರಣಕ್ಕೆ ನಾನು ನಿಮ್ಮನ್ನು ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ, ಅಲ್ಲೇ ಸ್ವಲ್ಪ ಹೊತ್ತು ಇರೋಣ ನಾವು, ಆಮೇಲೆ ಮನೆಗೆ ಹೋಗೋಣ. ಖಂಡಿತವಾಗ್ಲೂ ಅವನಿಗಂತೂ ಆ ಜಾಗ ಗೊತ್ತಾಗೋದೇ ಇಲ್ಲ, ಅವನಂತೂ ಅಲ್ಲಿಗೆ ಬರೋದೇ ಇಲ್ಲ ಮಾವ ಅಂತ ಹೇಳಿ ಕರ್ಣ ಹೇಳ್ತದಾಗೆ ಪ್ರಸನ್ನ ಕೂಡ ಓಕೆ ಹೇಳೇ ಬಿಡ್ತಾರೆ. ಫೈನಲಿ ಪ್ರಸನ್ನ ಮತ್ತು ಕರ್ಣ ಇಬ್ಬರು ಕೂಡ ಒಂದು ಜಾಗಕ್ಕೆ ಹೋಗ್ತಿದ್ದಾರೆ. ಕರ್ಣ ಅವರು ತುಂಬಾ ಒಳ್ಳೆ ಜಾಗಕ್ಕೆ ಪ್ರಸನ್ನನ ಕರ್ಕೊಂಡು ಹೋಗ್ತಾರೆ. ಆ ಒಂದು ಫಾರ್ಮ್ ಹೌಸ್ಗೆ ಕರ್ಕೊಂಡು ಹೋಗಿದ್ದ ಈ ಕಡೆ ಪ್ರಸನ್ನ ರೆಸ್ಟ್ ತಗೋತಿದ್ದಾರೆ. ಇತ್ತ ಕಡೆ ಸಾಹಿತ್ಯಗೆ ಅರುಂಧತಿಯ ಕರಾಳತೆಯನ್ನ ಬಿಚ್ಚಿಡ್ತಿದ್ದಾರೆ ಅನುರಾಧ ಅವರು. ಇತ್ತ ಕಡೆ ಸಾಹಿತ್ಯಗೆ ಅನುರಾಧ ಅವರು, ನಾನು ಮತ್ತೆ ಹೋಗಿದ್ದೆ ಸಾಹಿತ್ಯ ನನ್ನ ಮಗ ಕರ್ಣನ ನೋಡೋದಕ್ಕೆ, ಅಲ್ಲಿ ನನ್ನ ಮಗನ ಜೊತೆ ನನ್ನ ಗಂಡನ ಜೊತೆ ಇರಬೇಕು ಅಂತ. ಆದರೆ ಅಷ್ಟರಲ್ಲಿ ಅರುಂಧತಿ ಇಡೀ ಮನೇನ ತನ್ನ ಕಂಟ್ರೋಲ್ಗೆ ತಗೊಂಡಿದ್ಲು. ಜೊತೆಗೆ ಇಡೀ ಮನೆ ಅವಳ ಒಂದು ನಾಟಕಕ್ಕೆ ಬಲಿಪಶು ಆಗಿತ್ತು. ಇಡೀ ಮನೆ ಅವಳನ್ನ ಒಳ್ಳೆಯವಳು ಅಂತ ನಂಬ್ಕೊಂಡಿತ್ತು. ಯಾಕಂದ್ರೆ ಅರುಂಧತಿ ಅಷ್ಟರ ಮಟ್ಟಿಗೆ ಎಲ್ಲರನ್ನ ಕೂಡ ಮೋಡಿ ಮಾಡಿದ್ಲು. ಆದರೂ ಕೂಡ ಅದು ನನ್ನ ಮನೆ ನನ್ನ ಮಗ ಅಂತ ಹೋಗಿದ್ದ. ಅವರು ಫಾರ್ಮ್ ಹೌಸಲ್ಲಿದ್ರು. ಆಗ ಅರುಂಧತಿ, ಏನು ಮಗನ್ ನೋಡೋಕೆ ಬಂದ್ಯಾ ಅನುರಾಧ ಅಂದಾಗ, ಹೌದು ನಾನು ಇಲ್ಲೇ ಇರ್ತೀನಿ, ನನ್ನ ಮಗನ ಜೊತೆ ಇರ್ತೀನಿ, ನಿನಗೆಲ್ಲ ಹೆದರ್ಕೊಂಡು ನಾನು ಎಲ್ಲೂ ಹೋಗೋದಿಲ್ಲ, ನಾನು ಮತ್ತೆ ವಾಪಸ್ ಹೋಗೋದಿಲ್ಲ ಅಂತ ಹೇಳಿ ಅನುರಾಧ ಅರುಂಧತಿಗೆ ಹೇಳಿರ್ತಾರೆ. ಆದರೆ ಅಲ್ಲಿ ಅರುಂಧತಿ ಮಾತ್ರ, ಏನು ವಾಪಸ್ ಹೋಗೋದಿಲ್ವಾ, ನಿನ್ನ ಮಗನ ಕತೆ ಏನಾಗುತ್ತೆ ಅನ್ನೋದು ಗೊತ್ತಿದ್ಯಾ ನಿನಗೆ, ಬಾ ಒಂದು ಸಣ್ಣ ಸ್ಯಾಂಪಲ್ ತೋರಿಸ್ತೀನಿ ಅಂತಿದ್ದಾರೆ. ಇಲ್ಲ, ನನ್ನ ಮಗನ್ ಏನು ಮಾಡ್ಕೋತೀಯ ನೀನು, ನನ್ನ ಮಗನ್ ಏನು ಮಾಡೋದಕ್ಕೆ ನಾನು ಬಿಡುವುದಿಲ್ಲ, ಅವ್ನು ನನ್ನ ಜೀವ, ಅವ್ನು ನನ್ನ ಪ್ರಾಣ ಅಂತ ಅನುರಾಧ ಹೇಳ್ತಾರೆ. ನಿನ್ನ ಮುಖ ಕಂಡ್ರೆ ಆಗೋದಿಲ್ಲ ಅವನಿಗೆ, ನಿನ್ನ ನಮ್ಮ ಅಂತ ಕರೀತಾನೆ ಅನ್ಕೊಂಡಿದ್ಯಾ ಅಂದಾಗ, ಇಲ್ಲ ನನ್ನ ಮಗ ನನ್ನ ಮೇಲೆ ಜೀವನೇ ಇಟ್ಕೊಂಡಿದ್ದಾನೆ ಅಂತ ಹೇಳ್ತಾರೆ ಅನುರಾಧ. ಸರಿ ಆಯಿತು ಬಾ ತೋರಿಸ್ತೀನಿ ಅಂತ ಹೇಳಿ ಒಂದು ಜಾಗದಲ್ಲಿ ನಿಲ್ಲಿಸಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಕಾರಣ ಪುಟ್ಟ ಮಗು ಆಟ ಆಡ್ತಾ ಇರ್ಬೇಕಿದ್ರೆ ತನ್ನ ಉಂಗುರವನ್ನ ನೀರಿಗೆ ಸ್ವಿಮ್ಮಿಂಗ್ ಪೂಲ್ಗೆ ಬೀಳಿಸ್ತಾರೆ ಅರುಂಧತಿ. ಕರ್ಣ, ನನ್ನ ಉಂಗುರ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಬಿದ್ದೋಯ್ತು ಕರ್ಣ ಅಂತ ಅನುರಾ ಅನು ಅರುಂಧತಿ ಹೇಳ್ತಿದ್ದಾಗೆ, ಹೌದಮ್ಮ ಇರು ಅಂತ ಹೇಳಿ ಕರ್ಣ ನೀರಿಗೆ ಜಿಗಿದು ಆ ಪುಟ್ಟ ಮಗು ತನ್ನ ಪ್ರಾಣವನ್ನ ಕೂಡ ಲೆಕ್ಕಿಸದೆ ನೀರು ಒಳಗಡೆ ಬಿದ್ದು ಈಜ್ಕೊಂಡು ಹೋಗಿ ಆ ಉಂಗುರ ತೆಗಿಯೋಣ ಅಂತ ಕರ್ಣ, ಒಂದು ಪುಟ್ಟು ಮಗು ಆಗಿರ್ತಕ್ಕಂಥ ಕರ್ಣ ಮುಂದಾಗ್ತಾನೆ. ಆದರೆ ಪುಟ್ಟ ಮಗುಗೆ ಈಜು ಬರತ್ತಾ? ಖಂಡಿತ ಇಲ್ಲ. ಅರುಂಧತಿ ಅದನ್ನ ನೋಡಿ ಕೇಕೆ ಹಾಕ್ತಿದ್ರೆ ಅನುರಾಧ ನೀರಿಗೆ ಬಿದ್ದಿದ್ದೆ ತನ್ನ ಮಗ ಕರ್ಣನ ಎತ್ಕೊಂಡು ಬರ್ತಾರೆ. ನೀರು ಕುಡ್ದಿರೋ ಮಗು ಪ್ರಜ್ಞೆ ತಪ್ಪಿರತ್ತ. ನೀರನ್ನೆಲ್ಲ ಹೊರ ತೆಗೆದು ತನ್ನ ಮಗನಿಗೆ ಪ್ರಜ್ಞೆ ಬರ್ಸೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಏನೇ ಪಾಪಿ ನೀನು, ನನ್ನ ಮಗನ ಪ್ರಾಣಕ್ಕೆ ಸಂಸ್ಕಾರ ತಂದ್ಬಿಡ್ತಿದ್ಯಲ್ಲ ಅಂತ ಹೇಳ್ತಿದ್ರೆ, ಇದು ಸ್ಯಾಂಪಲ್ ಅಷ್ಟೇ, ಅವ್ನಿಗೆ ಏನೂ ಆಗಿಲ್ಲ, ಹೀಗೆ ನೀನು ಇಲ್ಲಿರ್ತೀಯ ಅಂದರೆ ನಿನ್ನ ಮಗನ ಕಥೆಯನ್ನು ಮುಗಿಸ್ಬಿಡ್ತೀನಿ ಅಂತ ಹೇಳಿ ಅರುಂಧತಿ ಎಚ್ಚರಿಕೆ ಕೊಡ್ತಾರೆ. ಅದೇ ಕಾರಣಕ್ಕೆ ಅನುರಾಧ ಆ ಮನೆಗೆ ಇನ್ನೆಂದೂ ಕೂಡ ಹೋಗಲಿಲ್ಲ. ಇದೇ ಒಂದು ವಿಷಯವನ್ನ ಸಾಹಿತ್ಯ ಹತ್ರ.
ಅನುರಾಧ ಹೇಳ್ತಿದ್ದಾರೆ. ಈ ವಿಷಯ ಕೇಳಿಸ್ಕೊತಿದ್ದಾಗ ಮತ್ತೆ ಮದುವೆ ಅಂತ ಕೇಳಿದಾಗ ಇದೇ ರೀತಿಯಾಗಿ ನನ್ನ ಮಗನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದಾಳೆ ಅಂತ ಅನ್ಕೊಂಡಂತ ರಾಜು ಅರುಂಧತಿಯ ಅರುಂಧತಿಯನ್ನ ಒಳ್ಳೆಯವಳು ಅಂತ ಅನ್ಕೊಂಡು ಮದುವೆ ಆಗ್ಬಿಟ್ರು ಅಂತ ಕೂಡ ಹೇಳ್ತಾರೆ. ಎಷ್ಟೆಲ್ಲ ಅನ್ಯಾಯ ಮಾಡಿದ್ದಾರೆ ಮೇಡಮ್ ನಿಮಗೆ. ಖಂಡಿತವಾಗ್ಲೂ ಮುಳ್ಳನ್ನ ಮುಳ್ಳಿಂದಾನೇ ತೆಗಿಬೇಕು, ಇಂಥವ್ರನ್ನ ನಾಜೂಕಾಗೆ ಹ್ಯಾಂಡಲ್ ಮಾಡಬೇಕು. ಖಂಡಿತವಾಗ್ಲೂ ಅವ್ರು ಹೇಗೆ ಎಲ್ಲರ ಮುಂದೆ ಒಳ್ಳೆಯವರಾಗಿ ಇದ್ಕೊಂಡು ಆಟ ಆಡಿದ್ರು ಅವ್ರದ್ದೇ ಧಾಟಿಲಿ ಹೋಗಿ ನಾನು ಅರುಂಧತಿ ಅತ್ತೆ ಹತ್ರ ಒಳ್ಳೆ ರೀತಿಲೇ ಇದ್ಕೊಂಡು ಅವ್ರಿಗೆ ಹೇಗೆ ಪಾಠ ಕಲಿಸ್ತೀನಿ ನೋಡ್ತಾ ಇರಿ ಅಂತ ಹೇಳ್ತಿದ್ದಾಳೆ. ಏನು ಮಾಡ್ತೀಯ ಸಾಹಿತ್ಯ ನೀನು? ಅವಳು ಅವಳ ವಿರುದ್ಧ ಯಾರೇ ಬಂದರೂ ಕೂಡ ಅವರನ್ನು ಸುಮ್ಮನೆ ಬಿಡುವುದಿಲ್ಲ, ಅವ್ರ ಕಥೆಯನ್ನು ಮುಗಿಸ್ಬಿಡ್ತಾಳೆ ಅಂತ ಹೇಳ್ತಿದ್ದಾರೆ. ಖಂಡಿತ ಮೇಡಮ್ ಮುಗಿಸ್ಬೋದು, ಆದರೆ ಅವ್ರಿಗೆ ಗೊತ್ತಾದರೆ ತಾನೆ ನಾನು ಅವ್ರಿಗೆ ಚಳ್ಳೆ ಹಣ್ಣನ್ನು ತಿನ್ನಿಸ್ತಿದ್ದೀನಿ ಅಂತ. ನೋಡ್ತಾರೆ ಅವ್ರಿಗೆ ಇನ್ನು ಮುಂದೆ ಯಾವ ರೀತಿ ಪಾಠ ಕಲಿಸ್ತೀನಿ, ಚಡಿ ಏಟನ್ನು ಕೊಡ್ತೀನಿ ಅಂತ ಅಂತ ಹೇಳಿ ಮನೆಗೆ ಹೋಗ್ತಾಳೆ. ಮನೆಗೆ ಹೋಗ್ತಿದ್ದಾಗೆ ರಾಧಾ ಮೇಡಮ್ಗೇನು ಹುಷಾರಿರ್ಲಿಲ್ವಂತೆ ಕರ್ಣ ಹೇಳ್ದ ಅಂತ ಹೇಳಿ ಅನು ಅರುಂಧತಿ ಕೇಳ್ತಿದ್ದಾಗೆ, ಹೌದು ಮೇಡಮ್, ಆದರೆ ಯಾವುದೇ ಕಾರಣಕ್ಕೂ ರಾಧಾ ಮೇಡಮ್ಗೆ ಏನೂ ಆಗದೆ ಇರೋ ಹಾಗೆ ಖಂಡಿತ ನಾನು ನೋಡ್ಕೊಂಡೇ ನೋಡ್ಕೋತೀನಿ. ರಾಧಾ ಮೇಡಮ್ ಜೀವನ ಕೂಡ ಸರಿ ಹೋಗ್ಬೇಕಲ್ವಾ, ಅವರು ಜೀವನ ಸರಿ ಹೋಗಿ ಅವರು ಅವ್ರ ಗಂಡ ಮಗು ಜೊತೆ ಇರಬೇಕಲ್ವಾ ಅಂತ ಹೇಳಿ ಇಂಡೈರೆಕ್ಟ್ ಆಗಿ ಹೇಳ್ತಿದ್ದಾಳೆ. ಈ ಕಡೆ ಅರುಂಧತಿಗೆ ಟಕ್ಕರ ಕೊಟ್ಟಾಗೆ ಆಗತ್ತೆ. ಬಟ್ ಇಲ್ಲಿ ಸಾಹಿತ್ಯ ತುಂಬಾನೇ ಕಿಲಾಡಿ, ಅರುಂಧತಿಗೆ ಅನುಮಾನ ಬರ್ದಿರೋ ರೀತಿನೇ ನಡ್ಕೋತಾರೆ. ಅತ್ತ ಕಡೆ ಪ್ರಸನ್ನ ಮಲ್ಲಿಗೆ ಎದೇಳ್ತಿದ್ದ ಹಾಗೆ ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಟ್ಟಿದ್ದಾರೆ. ಹೊಸ ಬ್ಲ್ಯಾಕ್ ರೋಸ್ ಯಾರಪ್ಪ ಇದು? ಆತ ಕಡೆ ಪ್ರಸನ್ನ, ಯಾರು ನೀನು, ಯಾಕೆ ಇಲ್ಲಿಗೆ ಬಂದಿದ್ಯಾ, ಏ ಬ್ಲ್ಯಾಕ್ ರೋಸ್ ನೀನು ಯಾರು ಅಂತ ಕೇಳ್ತಾ ಇದ್ರೆ ರಿಯಲ್ ಬ್ಲ್ಯಾಕ್ ರೋಸ್ ನಾನೇ ಅಂತ ಹೇಳಿ ಹೇಳ್ತಿದ್ದಾರೆ. ಓ ಮೈ ಗಾಡ್, ಆಗಿದ್ರೆ ಮಾಸ್ಕ್ ಧರಿಸಿರೋ ರಿಯಲ್ ಬ್ಲ್ಯಾಕ್ ರೋಸ್ ಯಾರಪ್ಪ? ನಮ್ಗೆ ಯಾಕೋ ಅದು ಕಾರಣ ಅಂತಾನೆ ಅನ್ನಿಸ್ತದೆ. ಹಾಗಿದ್ರೆ ಅರುಂಧತಿನೂ ಅಲ್ಲ, ಪ್ರಸನ್ನನೂ ಅಲ್ಲ, ಒರಿಜಿನಲ್ ಬ್ಲ್ಯಾಕ್ ರೋಸ್ ಕರ್ಣನ. ಏನಾಗತ್ತೆ ಮುಂದೆ? ಮುಂದಿನ ವಿಡಿಯೋವನ್ನ ನೋಡಿ.